ಮನೆಯಲ್ಲಿ ಕೂತ್ಕೊಂಡು ವಯಸ್ಸಾದ ಶೇಷಮ್ಮ ಆಲೋಚನೆ ಮಾಡ್ತಿದ್ರು. ನನಗೆ ಚಕ್ಕುಲಿ ತಿನ್ಬೇಕು ಅಂತ ಅನ್ಸುತ್ತೆ, ಆದ್ರೆ ಏನ್ ಮಾಡೋದು? ಏನಾದ್ರೂ ಮಾಡಿ ತಿನ್ಲಿಕ್ಕೆ ಹಿಟ್ಟಿಲ್ಲ, ಎಣ್ಣೆ ಇಲ್ಲ. ಹೀಗೆ ಆಲೋಚನೆ ಮಾಡುತ್ತಾ ಮಾಡುತ್ತಾ ಪಕ್ಕದಲ್ಲೇ ಇರುವ ಆಹ್ವಾನ ಮದುವೆ ಪತ್ರಿಕೆಯನ್ನು ನೋಡಿದ್ರು. ಅಯ್ಯೋ, ನನ್ ಮರ್ತೇ ಬಿಟ್ಟೆ, ಜಮೀನ್ದಾರರ ಮಗಳ ಮದುವೆ ಅಲ್ವಾ ಇವತ್ತು? ಅವ್ರ ಮನೆಗೆ ಹೋಗಿ ಏನಾದ್ರೂ ಸಹಾಯ ಮಾಡಿದ್ರೆ ನನಗೆ ತಿನ್ಲಿಕ್ಕೆ ಏನಾದ್ರೂ ಕೊಡ್ತಾರಲ್ವಾ? ಹಾಗೆ ಅಂತ ಜಮೀನ್ದಾರರ ಮನೆಗೆ ಹೊರಟ್ರು. ಸ್ವಲ್ಪ ಸಮಯದಲ್ಲೇ ಅವರ ಮನೆಗೆ ಹೋಗಿ ತಲುಪಿದ್ರು. ಸಾಕು ಸಾಕು, ಇವ್ರ ಮನೆಗೆ ಹೋಗಿ ಅಡಿಗೆ ಮನೆಯಲ್ಲಿ ಏನಾದ್ರೂ ಸಹಾಯ ಮಾಡಿದ್ರೆ ನನಗೆ ತಿನ್ಲಿಕ್ಕೆ ಏನಾದ್ರೂ ಸಿಗುತ್ತೆ ಹಾಗೆ ಅಂತ ಸ್ವಲ್ಪ ಸಮಯದಲ್ಲೇ ಅಡುಗೆ ಮನೆಗೆ ಹೋಗಿ ಸಹಾಯ ಮಾಡ್ಲಿಕ್ಕೆ ಆರಂಭಿಸಿದ್ರು. ಅಲ್ಲಿ ತಿಂಡಿಗಳನ್ನು ಕೂಡ ಮಾಡ್ತಾ ಇದ್ರು. ಅದರಲ್ಲಿ ಚಕ್ಕುಲಿ ಕೂಡ ಮಾಡ್ಬೇಕು ಅಂತ ಇದ್ರು. ಚಕ್ಕುಲಿಯನ್ನು ಕೂಡ ಮಾಡಿ, ನನಗೆ ಚಕ್ಕುಲಿ ಅಂದ್ರೆ ತುಂಬಾನೇ ಇಷ್ಟ. ಸರಿ ಅಯ್ಯ, ಹಾಗೇನೆ ಮಾಡೋಣ ಹಾಗೆ ಅಂತ ಹೇಳ್ದ ಅಡಿಗೆಯವನು. ಅಷ್ಟರಲ್ಲಿ ಜಮೀನ್ದಾರರಯ್ಯ ಒಲೆ ಹತ್ರ ಆ ಅಜ್ಜಿಯನ್ನು ನೋಡಿ, ಏನಜ್ಜಿ, ನೀವೇನ್ ಮಾಡ್ತಾ ಇದ್ದೀರಾ ಇಲ್ಲಿ? ನಿಮಗೆ ವಯಸ್ಸಾಗಿದೆ ಅಲ್ವಾ, ನೀವೋಗಿ ಕೂತ್ಕೊಳ್ಳಿ. ಹಾಗೆಲ್ಲ ಏನೂ ಇಲ್ಲ ಅಯ್ಯ, ನನ್ನ ಕೈಯಲ್ಲಾದ ಸಹಾಯನ ಮಾಡ್ತಾ ಇದ್ದೀನಿ. ನೀವು ಯಾವ ಸಹಾಯನೂ ಮಾಡೋದ್ ಬೇಡ, ಹೋಗಿ ಕೂತ್ಕೊಳ್ಳಿ. ಆದ್ರೂ ಈ ಮದುವೆ ಬೇರೆ ಯಾರ್ದೋ ಅಲ್ಲ ಅಲ್ವಾ, ನಮ್ಮ ಊರಿನ ಮನುಷ್ಯರದು ತಾನೇ, ಅದಕ್ಕೇನೆ ಮಾಡ್ತಾ ಇದ್ದೀನಿ. ನನಗೇನು ದುಡ್ಡೇನು ಬೇಕಾಗಿಲ್ಲ, ನನ್ನ ಸಂತೋಷಕ್ಕೋಸ್ಕರ ಮಾಡ್ತಾ ಇದ್ದೀನಿ ಹಾಗೆ ಅಂತ ಶೇಷಮ್ಮ ಹೇಳಿದ್ರು. ಆವಾಗ ಜಮೀನ್ದಾರರು ಕೂಡ ಏನು ಮಾತನಾಡದೆ ಹೋದ್ರು. ಆಗ ಅಜ್ಜಿಯಾದ ಶೇಷಮ್ಮ ಅಡುಗೆಯವನಾದ ಸತ್ಯಂ ಜೊತೆ, ಲೇ ಸತ್ಯಂ, ನಾನ್ ಚಕ್ಕುಲಿ ಮಾಡ್ತೀನಿ ಕಣೋ, ನೀನ್ ಹೋಗೋ. ಚಕ್ಕುಲಿ ಕಡೆ ಮಾತ್ರ ನೀನ್ ಬರ್ಬೇಡ, ಸರಿನಾ? ಅಯ್ಯೋ ಅಜ್ಜಿ, ಇಷ್ಟು ಜನ ಬರ್ತಾರೆ, ಅವರಿಗೋಸ್ಕರ ನಿಮಗೆ ಚಕ್ಕುಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ಬನ್ನಿ. ಏನೋ ಹೇಳ್ತಾ ಇದ್ದೀಯಾ, ಎಷ್ಟು ಬೇಗ ಮಾಡಿ ಮುಗಿಸ್ತೀನಿ ನೋಡ್ತಾ ಇರೋ. ಅಜ್ಜಿ, ಇದು ಜಮೀನ್ದಾರರವರ ಮನೆ ವಿಶೇಷ, ಇಲ್ಲಿ ಎಲ್ಲವೂ ರುಚಿಯಾಗಿರ್ಬೇಕು. ನಮ್ಮ ಕೆಲ್ಸನ ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ ಕಣೋ. ಹೋಗು, ನೀನ್ ಹೋಗಿ ಬೇರೆ ಅಡಿಗೆ ಕೆಲ್ಸನ ನೋಡು, ನಾನೋಗಿ ಚಕ್ಕುಲಿ ಮಾಡುವ ಕೆಲ್ಸ ನೋಡ್ತೀನಿ. ಹೀಗೆ ಅಜ್ಜಿ ಯಾರ ಸಹಾಯವನ್ನು ಕೂಡ ಬಯಸದೆ ಅವರೇ ಚಕ್ಕುಲಿಯನ್ನು ಮಾಡಲು ಆರಂಭಿಸಿದ್ರು. ಸ್ವಲ್ಪ ಸಮಯದಲ್ಲಿ ಜಮೀನ್ದಾರರು ರುಚಿ ನೋಡ್ಲಿಕ್ಕೆ ಬಂದ್ರು. ಸತ್ಯ, ಎಲ್ಲ ಅಡಿಗೆನ ನಾನು ರುಚಿ ನೋಡಿ ಹೇಳ್ತೀನಿ, ಎಲ್ಲ ಅಡಿಗೆನ ತೆಗೆದು ಈ ಕಡೆ ಇಡು ಹಾಗೆ ಅಂತ ಹೇಳಿದ್ರು. ಹೀಗೆ ಸತ್ಯಂ ಅವನು ಮಾಡಿದ ಅಡಿಗೆಯನ್ನು ತೆಗೆದು ಜಮೀನ್ದಾರರ ಮುಂದೆ ಇಟ್ಟ. ಜಮೀನ್ದಾರರು ಕೂಡ ಒಂದೊಂದನ್ನು ರುಚಿ ನೋಡಿದ್ರು. ಲೇ ಸತ್ಯ, ಬೇಳೆ ಸಾಂಬಾರಲ್ಲಿ ಉಪ್ಪು ಕಡಿಮೆಯಾಗಿದೆ, ರಸಮಲ್ಲಿ ಖಾರಂ ಜಾಸ್ತಿಯಾಗಿದೆ, ಬದ್ನೆಕಾಯಲ್ಲಿ ಮಸಾಲ ಇಲ್ಲ, ಎಲ್ಲ ಅಡಿಗೆನೂ ಸ್ವಲ್ಪ ಸರಿ ಮಾಡು. ಇದಕ್ಕೂ ನಾನಿನ್ನ ಚಕ್ಕುಲಿ ಮಾಡಕ್ ಕೇಳ್ದೆ ಅಲ್ಲ, ಮಾಡ್ದೆ ನೀನು? ಅಯ್ಯ, ಶೇಷಮ್ಮಮ್ಮ ಮಾಡ್ತಾ ಇದ್ದಾರೆ, ನೀವು ಇಲ್ಲೇ ಇರಿ, ನಾನೋಗಿ ತಗೊಂಬರ್ತೀನಿ ಹಾಗೆ ಅಂತ ಶೇಷಮ್ಮಮ್ಮ ಅಡಿಗೆ ಮಾಡುವ ಸ್ಥಳಕ್ಕೆ ಹೋಗಿ ಅವರು ಮಾಡಿರುವಂತಹ ಚಕ್ಕುಲಿಯನ್ನು ತೆಗೆದುಕೊಂಡು ಬಂದು ಜಮೀನ್ದಾರರಿಗೆ ಕೊಟ್ಟ. ಅವರು ರುಚಿ ನೋಡಿ, ಆಹಾ, ಎಷ್ಟೊಂದು ಚೆನ್ನಾಗಿದೆ, ಇಂಥ ಚಕ್ಕುಲಿನ ನನ್ನ ಜೀವನದಲ್ಲಿ ನಾನು ತಿನ್ಲೇ ಇಲ್ಲ. ಹೀಗೆ ಜಮೀನ್ದಾರರು ಶೇಷಮ್ಮನ ಬಳಿ ಹೋಗಿ ಅವರು ಮಾಡಿದ ಚಕ್ಕುಲಿ ಬಗ್ಗೆ ಹೊಗಳಿಕೆ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಶೇಷಮ್ಮ ಅಜ್ಜಿ ತುಂಬಾನೇ ಆಶ್ಚರ್ಯಪಟ್ರು. ಯಾಕೆ ಅಂದ್ರೆ ಸತ್ಯ ಮಾಡಿದ ಅಡಿಗೆ ಬಗ್ಗೆ ಯಾರು ಕೂಡ ಹೊಗಳಲಿಲ್ಲ.
ಜಮೀನ್ದಾರರೇ ಬಂದು ನನ್ ಚಕ್ಕುಲಿ ಬಗ್ಗೆ ಹೊಗಳಿಕೆ ಹೇಳಿ ಹೋಗ್ತಾ ಇದ್ದಾರೆ ಅಂದ್ರೆ ಇದ್ರ ಬಗ್ಗೆ ನನ್ನ ಆಲೋಚನೆ ಮಾಡ್ಬೇಕು. ಹಾಗೆ ಅಂತ ಆಲೋಚನೆ ಮಾಡಿ ಸ್ವಲ್ಪ ಚಕ್ಕುಲಿಯನ್ನು ತೆಗೆದುಕೊಂಡು ಶೇಷಮ್ಮ ಮನೆಗೆ ಹೋದ್ರು. ಮನೆಗೆ ಹೋದ ಒಂದೇ ದಿನದಲ್ಲಿ ಅಜ್ಜಿ ಮನೆಯಲ್ಲೇ ಚಕ್ಕುಲಿ ಮಾಡಿ ವ್ಯಾಪಾರ ಮಾಡೋಣ ಅಂತ ತೀರ್ಮಾನ ಮಾಡಿ ಚಕ್ಕುಲಿಯನ್ನು ಮಾಡಿದ್ರು. ಆವಾಗ ಮದುವೆಯಲ್ಲಿ ಚಕ್ಕುಲಿ ತಿಂದ ದೇವಯ್ಯ ಅಲ್ಲಿಗೆ ಬಂದ್ರು. ಅಜ್ಜಿ, ನಿನ್ನೆ ಜಮೀನ್ದಾರರವರ ಮಗಳ ಮದುವೆಯಲ್ಲಿ ಚಕ್ಕುಲಿ ಮಾಡಿದ್ದು ನೀವೇ ತಾನೇ? ಆ ಚಕ್ಕುಲಿಯ ರುಚಿ ತುಂಬಾ ಚೆನ್ನಾಗಿತ್ತು, ನನಗೂ ಕೂಡ ಸ್ವಲ್ಪ ಚಕ್ಕುಲಿ ಮಾಡಿ ಕೊಡ್ತೀರಾ? ಆ ಸರಿಯಪ್ಪ ದೇವಯ್ಯ, ಆದ್ರೆ ಚಕ್ಕುಲಿ ಮಾಡಿದಕ್ಕೆ ನೀನು 10 ರೂಪಾಯಿ ಕೊಡ್ಬೇಕು. ಅದೇನಜ್ಜಿ, ಜಮೀನ್ದಾರರಿಗೆ ಮಾತ್ರ ಉಚಿತವಾಗಿ ಮಾಡಿಕೊಟ್ಟು ನನ್ ಜೊತೆ ಹಣ ಕೇಳ್ತೀರಾ? ಇಲ್ ನೋಡಪ್ಪ, ನೀನ್ ಹೇಳಿದ್ದು ವಾಸ್ತವ ಸಂಗತಿ. ನಾನು ಜಮೀನ್ದಾರರವರ ಕೈಯಿಂದ ಹಣ ತಗೊಳ್ಳಿಲ್ಲ. ಆದ್ರೆ ಜಮೀನ್ದಾರರು ನಾನು ಚಕ್ಕುಲಿ ಮಾಡಿದ್ದಕ್ಕೆ ನನಗೆ ಸರಿಸಮವಾದ ಚಕ್ಕುಲಿನ ಕೊಟ್ಟು ಕಳಿಸಿದ್ದಾರೆ. ಅದ್ರ ಮುಂದೆ 10 ರೂಪಾಯಿ ತುಂಬಾ ಕಡಿಮೆ. ಹೀಗೆ ತಾನು ಮಾಡಿದ ಚಕ್ಕುಲಿ ವ್ಯಾಪಾರದ ಬಗ್ಗೆ ಹೇಳಿದ್ರು. ಇಲ್ ನೋಡಪ್ಪ ದೇವಯ್ಯ, ಚಕ್ಕುಲಿ ಮಾಡೋದ್ರಲ್ಲಿ 1 ರೂಪಾಯಿ 2 ರೂಪಾಯಿ ಆ ಕಡೆ ಈ ಕಡೆ ಆದ್ರೂ ಕೂಡ ಈ ಊರಿನವರಿಗೆ ಚಕ್ಕುಲಿನ ಉಚಿತವಾಗಿ ಮಾಡಿ ಕೊಡಕ್ಕಾಗಲ್ಲ. ಸರಿ ಅಜ್ಜಿ, ತಗೊಳ್ಳಿ ಈ ಚಕ್ಕುಲಿ ಮಾಡ್ಲಿಕ್ಕೆ ನಿಮಗೆ 10 ರೂಪಾಯಿ ಹಣ. ಚಕ್ಕುಲಿಗೆ ಬೇಕಾದ ವಸ್ತುಗಳನ್ನ ನನ್ನ ಹೆಂಡತಿ ತಂದು ಕೊಡ್ತಾಳೆ. ಹೀಗೆ ಶೇಷಮ್ಮ ಅಜ್ಜಿ ಊರಿನವರೆಲ್ಲರ ಬಳಿ ತಾನು ಮಾಡಿದ ಚಕ್ಕುಲಿ ತುಂಬಾ ಚೆನ್ನಾಗಿತ್ತು, ಅದಕ್ಕೇನೆ ಜಮೀನ್ದಾರರು ಅವರ ಮದುವೆಯಲ್ಲಿ ಕೂಡ ಮಾಡಿಸ್ಕೊಂಡ್ರು ಅಂತ ಹೆಮ್ಮೆಯಿಂದ ಹೇಳ್ಕೊಂಬರ್ತಾ ಇದ್ರು. ಅಂದಿನಿಂದ ಶೇಷಮ್ಮನ ಚಕ್ಕುಲಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಒಂದು ದಿನ ಶಾಂಬಯ್ಯ ಅವರ ಮಗನ ಮದುವೆಗೆ ಶೇಷಮ್ಮ ಅಜ್ಜಿನ ಕರೆಯಕ್ಕೆ ಬಂದ್ರು. ಅಮ್ಮ, ನಾಳೆ ನನ್ ಮಗನಿಗೆ ಮದುವೆ, ನಾಳೆನೇ ಮುಹೂರ್ತ, ನೀವು ಖಂಡಿತ ಬರ್ಬೇಕು. ಸರಿಯಪ್ಪ, ಯಾಕೆ ಬರದೇ ಇರ್ತೀನಿ, ನಾನ್ ಖಂಡಿತ ಬರ್ತೀನಿ. ಮದುವೆ ಊಟದಲ್ಲಿ ಏನೇನ್ ಕೊಡ್ತೀರಾ? ಏನೋ ಅಮ್ಮ, ಅದ್ನೆಲ್ಲ ನನ್ನ ಹೆಂಡತಿ ಮಗನೇ ನೋಡ್ಕೋತೀವಿ ಅಂತ ಹೇಳಿದ್ರು, ನೀವು ಮರೆಯದೆ ಬಂದ್ಬಿಡಿ. ಸರಿ ಕಣಪ್ಪ, ಮದ್ವೆಗೆ ಬರ್ತೀನಿ. ನಿನ್ ಮಗನ್ ಮದ್ವೆಗೆ ನನ್ ಕೈಯಲ್ಲಿ ಚಕ್ಕುಲಿ ಮಾಡಿಸ್ಕೊಳಲ್ವಾ? ನೀನು ನಿನ್ ಮಗನ್ ಮದ್ವೆಗೆ ಚಕ್ಕುಲಿ ಹಾಕಲ್ವಾ? ಮೊನ್ನೆ ಜಮೀನ್ದಾರರೇ ಅವರ ಮಗಳ ಮದುವೆಗೆ ನನ್ ಕೈಯಲ್ಲಿ ಚಕ್ಕುಲಿನ ಮಾಡಿಸ್ಕೊಂಡ್ರು. ಅಷ್ಟು ದೊಡ್ಡವರೇ ಮಾಡಿಸ್ಕೊಂಡಿರುವಾಗ ನೀನು ಚಕ್ಕುಲಿ ಮಾಡಿಸ್ಕೊಳಲ್ವಾ? ಸರಿ ಅಜ್ಜಿ, ನನ್ ಮಗನ ಮದುವೆಗೆ ನೀವೇ ಚಕ್ಕುಲಿ ಮಾಡಿ. ಆ ಊರಿನ ಜಮೀನ್ದಾರರೇ ಮಾಡಿಸ್ಕೊಂಡ್ರು ಅಂದ್ರೆ ದೊಡ್ಡ ವಿಚಾರನೇ. ಸರಿ ಅಜ್ಜಿ, ಮೊದ್ಲು ಈ ಹಣನ ತಗೊಳ್ಳಿ. ಹಾಗೆ ಅಂತ ಹೇಳಿ ಹಣವನ್ನು ಕೊಟ್ಟ. ಅಯ್ಯೋ ಸಾಂಬಯ್ಯ, ಮೊದ್ಲೇ ಯಾಕೆ ಇಷ್ಟೊಂದು ಹಣನ ಕೊಡ್ತೀಯಾ? ಸದ್ಯಕ್ಕೆ ಈ ಹಣನ ಇಟ್ಕೊಳ್ಳಿ, ಆಮೇಲೆ ಮದ್ವೆ ಆದ್ಮೇಲೆ ಕೊಡ್ತೀನಿ. ಈ ಹಣವನ್ನು ಕೊಟ್ಟು ಅವನು ಕೂಡ ಹೊರಟು ಹೋದ. ಹೀಗೆ ಶೇಷಮ್ಮ ಅಜ್ಜಿ ಜಮೀನ್ದಾರರ ಮದುವೆಯಲ್ಲೇ ಅವರ ಚಕ್ಕುಲಿಯ ವಿಶೇಷತೆಯನ್ನು ತಿಳಿದಿರುವ ಅವರು ಎಲ್ಲರ ಮದುವೆಯಲ್ಲಿ ಕೂಡ ಅವರ ಚಕ್ಕುಲಿಯನ್ನು ಮಾಡಿಸ್ಕೊಂಡ್ರು. ಒಂದು ದಿನ ಶಿವಯ್ಯ ಎನ್ನುವ ವ್ಯಕ್ತಿ ಅಜ್ಜಿಯ ಕೈಯಲ್ಲಿ ಚಕ್ಕುಲಿ ಮಾಡಿಸ್ಕೊಳ್ಳಕ್ಕೆ ಬಂದು ಚರ್ಚೆಯನ್ನು ಮಾಡ್ತಾ ಇದ್ದ. ನೀವು ಅಧಿಕ ಹಣವನ್ನು ಕೇಳ್ತಾ ಇದ್ದೀರಾ, ಸ್ವಲ್ಪ ಹಣವನ್ನು ಕಡಿಮೆ ಮಾಡಿದ್ರೆ ನಾನ್ ನಿಮ್ ಕೈಯಿಂದ ತುಂಬಾ ಚಕ್ಕುಲಿಯನ್ನು ಮಾಡಿಸ್ಕೊಂಡು ಹೋಗ್ತೀನಿ, ಹಣವನ್ನು ಕಡಿಮೆ ಮಾಡಿ. ಇಲ್ ನೋಡಪ್ಪ, ಸುಬ್ರಹ್ಮಣ್ಯನೇ ನನ್ ಜೊತೆ ಜಾಸ್ತಿ ಹಣ ಕೊಟ್ಟು ಚಕ್ಕುಲಿನ ಮಾಡಿಸ್ಕೊಂಡೋದ, ಆದ್ರೆ ನೀನೇನಂದ್ರೆ ಕಡಿಮೆ ಮಾಡು ಅಂತೀಯ, ನೀನ್ ಹೀಗೆ ಮಾಡಿದ್ರೆ ಹೇಗಪ್ಪ?
ನೀನು ಕಡಿಮೆ ಬೆಲೆಗೆ ಚಕ್ಕುಲಿನ ಕೇಳಿದ್ರೆ ಎಲ್ಲರ ಮುಂದೆ ನಿನ್ ಮರ್ಯಾದೆ ಹೋಗಲ್ವಾ? ಆ ಸುಬ್ರಹ್ಮಣ್ಯ ನಿನಗಿಂತ ಚಿಕ್ಕ ಕೆಲಸ ಮಾಡ್ತಾ ಇದ್ದಾನೆ. ನಾಲ್ಕು ಜನರ ಬಳಿ ಹೋಗಿ ನಿನ್ ಮರ್ಯಾದೆ ಹೋಗಲ್ವಾ? ನೀನ್ ನನ್ನ ಕೈಯಲ್ಲಿ ಅಧಿಕ ಹಣ ಕೊಟ್ಟು ಚಕ್ಕುಲಿ ಮಾಡಿಸ್ಕೊಂಡ್ರೆ ನೀನೇನು ಚರ್ಚೆ ಮಾಡ್ತಿದೀಯಾ? ಈ ಅಜ್ಜಿ ಹೋಗಿ ಆ ಸುಬ್ರಹ್ಮಣ್ಯಂ ಜೊತೆ ಅಕ್ಕಪಕ್ಕದ ಜನರ ಜೊತೆ ನಾನು ಕಡಿಮೆ ಬೆಲೆಗೆ ಚಕ್ಕುಲಿ ಮಾಡಿಸ್ಕೊಂಡೆ ಅಂತ ಹೇಳ್ತಾರೆ. ಆಮೇಲೆ ಆ ಸುಬ್ರಹ್ಮಣ್ಯ ನನ್ನ ಮರ್ಯಾದಿನೇ ತೆಗೆದು ಬಿಡ್ತಾನೆ. ಚಕ್ಕುಲಿಗೆ ಅವನ್ಕಿಂತ 1 ರೂಪಾಯಿ ಜಾಸ್ತಿ ಕೊಟ್ರೆ ಆಮೇಲೆ ನನ್ನ ಮರ್ಯಾದಿನೇ ಮೇಲೆ ಇರುತ್ತೆ. ಆವಾಗ ಈ ಊರಲ್ಲಿ ನನ್ನ ಮರ್ಯಾದಿನೇ ಹೋಗೋದಿಲ್ಲ. ಹೀಗೆ ಇವ್ರ ಜೊತೆ ಹೇಳಿದ್ರೇನೆ ಜಾಸ್ತಿ ಹಣನ ಕೊಡ್ತಾರೆ. ನೋಡೋಣ ಇವಾಗ ಏನ್ ಮಾಡ್ತಾನೆ ಅಂತ. ಇದಿವನ ಮರ್ಯಾದೆ ವಿಚಾರ, ಅದ್ರಿಂದ ಜಾಸ್ತಿನೇ ಕೊಡ್ತಾನೆ. ನೋಡೋಣ ಏನ್ ಮಾಡ್ತಾನೆ ಅಂತ. ಹೀಗೆ ಅವರಿಬ್ಬರು ಒಬ್ಬರ ಮನಸ್ಸಲ್ಲಿ ಒಬ್ಬರು ಈ ರೀತಿ ಆಲೋಚನೆ ಮಾಡಿ ಸ್ವಲ್ಪ ಸಮಯದಲ್ಲೇ ಅಜ್ಜಿ ಜೊತೆ ಹೀಗೆ ಹೇಳ್ದ. ಸರಿ ಅಜ್ಜಿ, ನೀವು ಕೇಳಿದ ರೀತಿನೇ ನಾನು ಜಾಸ್ತಿ ಹಣ ಕೊಡ್ತೀನಿ. ಸುಬ್ರಹ್ಮಣ್ಯಂಕಿಂತ ನಾನು 1 ರೂಪಾಯಿ ಜಾಸ್ತಿನೇ ಕೊಡ್ತೀನಿ. ಆದ್ರೆ ನಾನು ಕೊಡುವ ಬೆಲೆಗೆ ತಕ್ಕಂತೆ ಚಕ್ಕುಲಿ ಇರಬೇಕು. 2 ದಿನದಲ್ಲಿ ಚಕ್ಕುಲಿ ಮಾಡಿಕೊಡಿ. ಆ ಸರಿ ಶಿವಯ್ಯ, ನಿನ್ನ ಗೌರವನೇ ನನ್ನ ಗೌರವ. ನೀನು ಹೇಳಿದ ರೀತಿ ಚಕ್ಕುಲಿ ಮಾಡ್ಕೊಡ್ತೀನಿ, 2 ದಿನ ನಂತರ ಬಂದು ತಗೊಂಡೋಗು. ಹೀಗೆ ಶೇಷಮ್ಮ ಅಜ್ಜಿ ತನಗಿರುವ ಬುದ್ಧಿವಂತಿಕೆಯಿಂದ ಎಲ್ಲರ ಕೈಯಲ್ಲಿ ಚೆನ್ನಾಗಿ ವ್ಯಾಪಾರ ಮಾಡಿ ತನ್ನ ಹಣವನ್ನು ಸಂಪಾದನೆ ಮಾಡ್ಕೊಂಡ್ರು. ಹೀಗೆ ಆ ಊರಲ್ಲಿ ಏನೇ ವಿಶೇಷ ನಡೆದ್ರೂ ಕೂಡ ಶೇಷಮ್ಮನ ಕೈಯಲ್ಲಿ ಚಕ್ಕುಲಿ ಮಾಡಿಸ್ಕೊಳ್ಳೋದು ಅಂದ್ರೆ ಅದು ವಿಶೇಷವಾಗಿತ್ತು. ಹೀಗೆ ಶೇಷಮ್ಮನ ಬುದ್ಧಿವಂತಿಕೆ ಅವಶ್ಯಕತೆ ಇಲ್ಲದ ಸ್ಥಳದಲ್ಲೂ ಕೂಡ ತನ್ನ ಅವಶ್ಯಕತೆಯನ್ನು ಹೆಚ್ಚಿಸಿಕೊಂಡು ವ್ಯಾಪಾರವನ್ನು ಮಾಡ್ತಾ ಇದ್ರು ಶೇಷಮ್ಮ. ರಾಘವಯ್ಯ ಬೆಳಿಗ್ಗೆ ಬೇಗನೆ ಎದ್ದು ತನ್ನ ಹೆಂಡತಿಯಾದ ಬುಜ್ಜಮ್ಮನನ್ನು ಜೋರ್ ಜೋರಾಗಿ ಕರಿತಾ ಇದ್ರು. ಏನೇ, ಸ್ವಲ್ಪ ಟೀ ಮಾಡಿ ನನ್ ಮುಖದ ಮೇಲೆ ಉಯ್, ಟೀ ಕುಡಿಯದಿದ್ರೆ ನನಗೆ ಆಗೋದಿಲ್ಲ ಅಂತ ಗೊತ್ತಾಗಲ್ವಾ ನಿಂಗೆ? ಹಾಗೆ ಅಂತ ತನ್ನ ಹೆಂಡತಿಯನ್ನು ಕರಿತಾ ಇದ್ರು. ಎಷ್ಟೇ ಕರೆದ್ರೂ ಕೂಡ ಬುಜ್ಜಮ್ಮ ಸದ್ದು ಸುದ್ದಿನೇ ಇಲ್ಲ. ತಕ್ಷಣ ಅವರು ಅಡಿಗೆ ಮನೆಗೆ ಹೋದ್ರು. ಹೋ, ಇದಾ ಸಂಗತಿ. ಅಳಿಯಂದ್ರು ಮಗಳು ಬರ್ತಾರೆ ಅಂತ ಲೆಟರ್ ಹಾಕಿದ್ರು. ಅವರು ಬರ್ತಾರೆ ಅಂತ ರಸ್ತೆಯಲ್ಲಿ ಹೋಗಿ ನಿಂತು ನೋಡ್ತಾ ಇರ್ತಾಳೆ. ಅವರು ಬರ ತನಕ ಇವಳು ನನಗೆ ಏನೂ ಮಾಡಿಕೊಡೋದಿಲ್ಲ, ನನಗೆ ಆ ಕಾಕನ ಹೋಟೆಲೇ ಗತಿ. ಹಾಗೆ ಅಂತ ಕಾಕನ ಹೋಟೆಲಿಗೆ ಹೋದ್ರು. ಇನ್ನು ಬುಜ್ಜಮ್ಮನ ವಿಷಯಕ್ಕೆ ಬಂದ್ರೆ ತನ್ನ ಮಗಳು ಅಳಿಯಂದ್ರು ಯಾವ್ದಾದ್ರೂ ಗಾಡಿಯಲ್ಲಿ ಬರ್ತಾ ಇದ್ದಾರಾ ಅಂತ ಗಾಡಿನ ನಿಲ್ಸಿ ನಿಲ್ಸಿ ಕೇಳ್ತಾ ಇದ್ಲು. ಅಷ್ಟರಲ್ಲಿ ರಿಕ್ಷಾ ಲಿಂಗಯ್ಯ ಬಂದು ನಿಂತು, ಏನತ್ತೆ, ಮಗಳು ಅಳಿಯ ಬರ್ತೀನಿ ಅಂತ ಹೇಳಿದ ತಕ್ಷಣ ನೀವು ರಸ್ತೆಯಲ್ಲಿ ಬಂದು ನಿಂತ್ಕೊಂಡು ಹೋಗುವ ಬರುವ ಗಾಡಿಯನ್ನೆಲ್ಲ ನೋಡ್ತಾ ಇದ್ದೀರಲ್ವಾ? ನಿಮ್ಮ ಮಗಳು ಬರ್ತೀನಿ ಅಂತ ಹೇಳಿದ್ಲೇ ಹೊರತು ಇವತ್ತೇ ಬರ್ತೀನಿ ಅಂತ ಹೇಳಿಲ್ವಲ್ಲ. ಅವ್ರಿಗೆ ಮನೆ ಗೊತ್ತಿಲ್ವಾ? ಮನೆ ಹತ್ರ ಬರಲ್ವಾ? ಏನೋ ಕಣಪ್ಪ, ಅವ್ರು ಬರ್ತೀನಿ ಅಂತ ಹೇಳಿದಾಗಿಂದ ನನ್ ಕೈಕಾಲೇ ಓಡ್ತಾ ಇಲ್ಲ. ಇಲ್ಲಿ ನೋಡಿ ಅತ್ತೆ, ಅವ್ರು ಅಕಸ್ಮಾತ್ ಬಂದ್ರೆ ನಾನೇ ಕರ್ಕೊಂಬಂದು ಮನೆಗ್ ಬಿಡ್ತೀನಿ, ನೀವಿನ್ನು ಮನೆಗೆ ಹೊರಡಿ ಹಾಗೆಂತ ಹೇಳಿ ಬುಜ್ಜಮ್ಮನನ್ನು ಕಳಿಸ್ದಾಗ ಬುಜ್ಜಮ್ಮ ನಡ್ಕೊಂಡ್ ಬರುವಾಗ ಗಂಡನನ್ನು ಕಾಕನ ಹೋಟೆಲ್ ಬಳಿ ನೋಡಿದ್ಲು. ಅಲ್ಲ, ನಿಮ್ಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ಮಗಳು ಅಳಿಯಂದ್ರು ಸಂಕ್ರಾಂತಿ ಹಬ್ಬಕ್ಕೆ ಬರ್ತೀನಿ ಅಂತ ಹೇಳಿದಾರೆ, ನೀವೇನಂದ್ರೆ ಇಲ್ಲಿ ನಿಂತ್ಕೊಂಡು ಟೀ ಕುಡಿತಾ ಇದ್ದೀರಾ? ಬನ್ನಿ ಬನ್ನಿ, ಮನೆಗೆ ಹೋಗೋಣ, ಮನೆಯಲ್ಲಿ ಬೇಕಾದಷ್ಟು ತಿಂಡಿಗಳು ಮಾಡ್ಬೇಕಾಗಿದೆ. ನಾನು ಟೀ ಕುಡಿದು ಬರ್ತೀನಿ, ನೀನ್ ಮನೆಗೋಗು. ಹಾಗೆ ಅಂತ ಎಷ್ಟು ಹೇಳಿದ್ರು ಕೂಡ ಬುಜ್ಜಮ್ಮ ಕೇಳದೆ ಟೀ ಕುಡಿಯುವ ಮನುಷ್ಯನನ್ನು ಕೂಡ ಮನೆಗೆ ಹೇಳ್ಕೊಂಬಂದ್ರು. ಸರಿ ಹೋಗ್ತೀನಿ, ನನಗೆ ತಿನ್ಲಿಕ್ಕೆ ಸ್ವಲ್ಪ ಏನಾದ್ರೂ ಕೊಡೆ, ನಾನು ಏನಾದ್ರೂ ತಿಂದ್ಬಿಟ್ಟು ಹೋಗಿ ಬಂದ್ಬಿಡ್ತೀನಿ. ಅದೆಲ್ಲ ಆಗೋದಿಲ್ಲ ರೀ, ಅಲ್ಲಿ ಅಕ್ಕಿ ಆಡಿಸುವ ಜಾಗದಲ್ಲಿ ತುಂಬಾ ಜನರು ಇರ್ತಾರೆ. ನೀವು ಇವಾಗ ಹೋದ್ರೇನೆ ಮಧ್ಯಾಹ್ನ ಸಮಯಕ್ಕೆ ಮನೆಗ್ ಬರೋದು, ಅದಕ್ಕೆ ಇವಾಗ್ಲೇ ಹೊರಡಿ. ಮಗಳು ಬರ್ತಾಳೆ ಅಂತ ನೀ ನನ್ಗೆ ಊಟ ಕೂಡ ಕೊಡ್ತಾನೆ ಇಲ್ಲ. ಎಲ್ಲ ಹೆಂಡತಿಯಂದಿರು ಮಗಳು ಬರ್ತಾಳೆ ಅಂದ್ರೆ ಗಂಡನ ನೋಡೋದಿಲ್ವಾ ಏನೋ? ಹೀಗೆ ಬುಜ್ಜಮ್ಮ ಕೊಟ್ಟಂತಹ ತಿಂಡಿಯ ಉಡಿಯನ್ನು ತೆಗೆದುಕೊಂಡು ಉಡಿ ಮಾಡಿಸ್ಕೊಂಡ್ ಬರ್ಲಿಕ್ಕೆ ಅಂತ ಹೋದ್ರು. ಈ ಕಡೆ ಬುಜ್ಜಮ್ಮ ಪಕ್ಕದ ಮನೆಗೆ ಹೋಗಿ, ಏನೇ ಶ್ಯಾಮಲಾ, ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಅಲ್ವಾ, ನನ್ ಮನೆಯಲ್ಲಿ ಹಪ್ಪಳ ಮಾಡ್ಬೇಕು ಅಂತ ಇದ್ದೀನಿ, ನನಗೆ ಸ್ವಲ್ಪ ನೀನು ಸಹಾಯ ಮಾಡು. ನಿನ್ ಮನೆಯಲ್ಲಿ ಹಪ್ಪಳ ಮಾಡುವಾಗ ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ಅಯ್ಯೋ ಅತ್ತಿಗೆ, ನಿಮಗೆ ಹಪ್ಪಳ ಮಾಡೋದ್ರಲ್ಲಿ ನಾನ್ ಸಹಾಯ ಮಾಡೋದಿಲ್ವಾ? ಹೌದು, ಏನೇನ್ ಮಾಡ್ತೀರಾ? ಅದು ಮಗಳು ಅಳಿಯಂದ್ರು ಇಬ್ರು ಬರ್ತಾರಲ್ವಾ, ಅದಕ್ಕೇನೆ ಮನೆಯಲ್ಲಿ ತುಂಬಾ ತಿಂಡಿ ತಿನಿಸೆಲ್ಲ ಮಾಡ್ಬೇಕು. ನನ್ ಮಗಳಿಗೆ ಕಜ್ಜಾಯ ಅಂದ್ರೆ ತುಂಬಾ ಇಷ್ಟ. ಸರಿ ಅತ್ತಿಗೆ ಮಾಡೋಣ, ಮಗಳು ಅಳಿಯಂದ್ರು ಬರ್ತಾ ಇದ್ದಾರೆ ಅಂದ್ರೆ ನಿಮ್ ಕಣ್ಣಲ್ಲಿ ಎಷ್ಟೊಂದು ಸಂತೋಷ. ಅದೇ ಹಬ್ಬ ಎಲ್ಲ ಮುಗ್ದು ಅವ್ರು ಹೋಗುವಾಗ ನಿಮ್ ಕಣ್ಣಲ್ಲಿ ಅಷ್ಟೇ ದುಃಖ ಇರುತ್ತೆ. ಅಯ್ಯೋ ಅದೆಲ್ಲ ಇವಾಗ ಯಾಕೇನೆ, ನಾಳೆ ಬೆಳಿಗ್ಗೆ ಬೇಗನೆ ಬಂದ್ಬಿಡು ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗಿನ ಜಾವನೇ ಪಕ್ಕದ ಮನೆ ಶ್ಯಾಮಲನ ಕರೆದು ಮನೆಯಲ್ಲಿ ತಿಂಡಿಗಳನ್ನು ಮಾಡ್ಲಿಕ್ಕೆ ಬೇಕಾದ ಎಲ್ಲ ಪದಾರ್ಥಗಳನ್ನು ಏರ್ಪಾಡಿ ಮಾಡಿಕೊಂಡು ಪಕ್ಕದ ಮನೆ ಶ್ಯಾಮಲನ್ ಜೊತೆ ಸೇರಿ ತಿಂಡಿಗಳನ್ನು ಮಾಡಲು ಆರಂಭಿಸಿದ್ರು. ಬೆಳಿಗ್ಗೆ 10 ಗಂಟೆಯಾಯಿತು. ಆವಾಗ ಅಲ್ಲಿಗೆ ಲಿಂಗಯ್ಯ ಬಂದ. ಅಕ್ಕ ಅಕ್ಕ, ಒಮ್ಮೆ ಇಲ್ಲಿಗೆ ಬರ್ತೀರಾ? ನಾನು ತಿಂಡಿಗಳನ್ನು ಮಾಡ್ಲಿಕ್ಕೆ ಏರ್ಪಾಡ್ ಮಾಡ್ತಾ ಇದ್ದೀನಿ, ಏನೋ ಇವಾಗ ಹಾಗೆ ಅಂತ ಹೇಳಿದಾಗ ಲಿಂಗಯ್ಯ ಕೂಡ ಆ ಸ್ಥಳಕ್ಕೆ ಬಂದ. ಏನೋ ಲಿಂಗ, ಇಷ್ಟು ಬೆಳಿಗ್ಗೆನೆ ಇಲ್ಲಿಗೆ ಬಂದಿದೀಯಾ? ನನಗೆ ತುಂಬಾನೇ ಹಸಿವಾಗ್ತಾ ಇದೆ, ಮಾಡಿರುವ ಅಡಿಗೆನ ಮೊದ್ಲು ನನಗ್ ಕೊಡಿ. ಅಲ್ಲ ಕಣೋ, ಮಾಡಿದೆಲ್ಲ ನಿನಗ್ ಕೊಟ್ರೆ ನಾವೇನೋ ಮಾಡೋದು? ಅತ್ತೆ, ನೀವು ಸಂತೋಷ ಪಡುವ ಹಾಗೆ ಒಂದ್ ವಿಷಯನ ಹೇಳ್ತೀನಿ. ಆ ವಿಷಯ ನಿಮಗೆ ಗೊತ್ತಾದ್ರೆ ನೀವು 2 ದಿನ ಊಟ ಕೂಡ ಮಾಡೋದಿಲ್ಲ. ಅದೆಲ್ಲ ಇರ್ಲಿ, ಮೊದ್ಲು ವಿಷಯ ಏನು ಅಂತ ಹೇಳು. ಅತ್ತೆ, ನೀವು ಮೊದ್ಲು ನನಗೆ ಹೊಟ್ಟೆ ತುಂಬಾ ಊಟ ಕೊಡಿ, ವಿಷಯ ಹೇಳ್ತೀನಿ. ಹಾಗೆ ಹೇಳಿದಾಗ ಮನೆಯೊಳಗೆ ಹೋಗಿ ಊಟನ ತಂದು ಅವನ ಕೈಯಲ್ಲಿ ಕೊಟ್ಟು, ಅರೇ ಲಿಂಗ, ಇವಾಗಾದ್ರೂ ವಿಷಯ ಏನು ಅಂತ ಹೇಳೋ. ಅತ್ತೆ, ನೀನು 2 ವಾರದಿಂದ ಕಾಯ್ತಾ ಇದ್ದೀಯಲ್ಲ, ನಿನ್ನ ಮಗಳು ಅಳಿಯಂದ್ರು ಬರ್ತಾರೆ ಅಂತ, ಅವರು ಬಂದಿದ್ದಾರೆ ಹಾಗೆ ಅಂತ ಹೇಳಿದಾಗ ವೇಗವಾಗಿ ಹೊರಗಡೆ ಬಂದು ನೋಡಿದ್ಲು. ಅವಾಗ ಮನೆ ಮುಂದೆ ಮಗಳು ಅಳಿಯಂದ್ರು ಬಂದು ನಿಂತಿದ್ರು. ಪಾಪ ಲಿಂಗ ಮಾತ್ರ ಕೈಯಲ್ಲಿ ತಟ್ಟೆಯನ್ನು ಎತ್ಕೊಂಡು ಹಿಂದೆನೆ ಬಂದ. ಅಮ್ಮ ಮಾಧವಿ, ಬಾಮ್ಮ ಒಳಗೆ, ಅಳಿಯಂದ್ರೆ ನೀವು ಕೂಡ ಒಳಗ್ ಬನ್ನಿ, ನೀವಿಬ್ರು ಇಲ್ಲೇ ಕೂತ್ಕೊಳ್ಳಿ, ನಾನು ಮಾಡಿರುವ ಅಡಿಗೆನ ಬಿಸಿ ಮಾಡಿ ತರ್ತೀನಿ ಹಾಗೆ ಹೇಳಿ ಒಳಗೋದಾಗ ರಾಘವಯ್ಯ ಕೂಡ ಹಿಂದೆನೆ ಬಂದ್ರು. ಅಳಿಯಂದ್ರೆ ಯಾವಾಗ ಬಂದ್ರಿ? ಅಮ್ಮ ಮಾಧವಿ, ಹೇಗಮ್ಮ ಇದ್ದೀಯಾ?
ನಮ್ಮ ಇಷ್ಟಕ್ಕೂ ಏನಾದ್ರೂ ತಿಂದ್ರಾ? ಇಲ್ಲಪ್ಪ, ಅಮ್ಮ ಏನೋ ಮಾಡ್ತೀನಿ ಅಂತ ಮನೆಯೊಳಗೆ ಹೋಗಿದ್ದಾರೆ. ಸರಿಯಮ್ಮ, ನೀವಿಬ್ರು ಇಲ್ಲೇ ಇರಿ, ನಾನು ಹೋಗಿ ಬಿಸಿ ಬಿಸಿ ಇಡ್ಲಿ ತರ್ತೀನಿ. ನಿಮ್ಮಮ್ಮ ಅರ್ಜೆಂಟಲ್ಲಿ ಏನೋ ಮಾಡಕ್ಕೋಗಿ ಏನೋ ಮಾಡಿ ಹಾಕ್ತಾಳೆ ಹಾಗೆ ಅಂತ ಹೇಳಿ ಕಾಕನ ಹೋಟ್ಲಿಗೆ ಹೋಗಿ ಎರಡು ಪೊಟ್ಣವನ್ನು ಕಟ್ಕೊಂಡ್ಬಂದ್ರು. ನೋಡಮ್ಮ, ಬಿಸಿ ಬಿಸಿ ಇಡ್ಲಿ ತಂದಿದ್ದೀನಿ, ನೀನು ತಿಂದು ಅಳಿಯಂದ್ರಿಗೂ ಕೊಡು. ನಿಮ್ಮಮ್ಮ ಅಡಿಗೆ ಮಾಡ್ತೀನಿ ಅಂತ ಮನೆಯೊಳಗೆ ಹೋದವಳು ಇದುವರೆಗೂ ಬಂದಿದ್ದಾಳ ನೋಡು. ಅಳಿಯಂದ್ರೆ ಬೇಗ ಇಡ್ಲಿ ತಿನ್ಕೊಳ್ಳಿ, ಆಮೇಲೆ ನನ್ ಜೊತೆ ಸೇರಿ ಹೊಲದ ಕಡೆ ಹೋಗಿ ಬರೋಣ ಬನ್ನಿ. ಮಾಧವಯ್ಯ ಕಾಕನ ಹೋಟೆಲಿಂದ ಇಡ್ಲಿಯನ್ನು ತಂದು ಮಗಳು ಅಳಿಯಂದ್ರಿಗೆ ಕೊಟ್ರು. ಅಜ್ಜಮ್ಮ ಅಡಿಗೆ ಮನೆಯಿಂದ ಬಿಸಿ ಮಾಡಿದ ಅನ್ನವನ್ನು ಪಲ್ಯವನ್ನು ತೆಗೆದುಕೊಂಡು ಬಂದ್ರು. ಆವಾಗಲೇ ಅವರು ಇಡ್ಲಿಯನ್ನು ತಿಂತಾ ಇದ್ರು. ಏನಯ್ಯ, ಹೀಗೆ ಇಡ್ಲಿ ತಂದು ಕೊಟ್ಟಿದೀಯಲ್ಲ, ನನ್ ಮಗಳಿಗೂ ಅಳಿಯಂದ್ರಿಗೂ ನನ್ ಕೈಯಾರೆ ಬಡಿಸ್ಬೇಕು ಅಂತ ನನಗೆ ಆಸೆ ಇರಲ್ವಾ? ಅವ್ರಿಗೂ ನನ್ ಕೈ ಅಡಿಗೆ ತಿನ್ಬೇಕು ಅಂತ ಆಸೆ ಇರಲ್ವಾ? ಇಲ್ಲಿ ನೋಡೆ, ನೀನ್ ಮಾಡೋ ಅಡಿಗೆಯಲ್ಲಿ ಯಾವ ಕುಂದು ಕೊರತೆಗಳು ಕೂಡ ಇರೋದಿಲ್ಲ. ಆದ್ರೆ ನೀನು ಟಿಫಿನ್ ಮಾಡ್ತೀನಿ ಅಂತ ಒಂದು ಗಲಾಟೆ ಮಾಡ್ತೀಯ ನೋಡು, ಆ ಗಲಾಟೆಯಲ್ಲೇ ಬಂದವರು ಎಲ್ಲರಿಗೂ ಹೊಟ್ಟೆನೆ ತುಂಬಿಡುತ್ತೆ. ಅದಕ್ಕೇನೆ ನಾನು ಬಿಸಿ ಬಿಸಿ ಇಡ್ಲಿ ತಂದಿದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಬಂದ ಅಳಿಯಂದ್ರು ಹಸಿವಲ್ಲಿರೋದು ಸರಿನಾ? ಅತ್ತೆ, ಇಡ್ಲಿ ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ನೋಡಿದ್ರಾ, ಅಳಿಯಂದ್ರು ಕೂಡ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇಲ್ಲಿ ನನ್ನ ಮಾತೆ ಏನೂ ನಡೆಯಲ್ಲ. ಅಮ್ಮ ಮಾಧವಿ, ಈ ಕೋಡುಬಳೆ, ಚಕ್ಕುಲಿ, ಕಜ್ಜಾಯ ಎಲ್ಲನೂ ನಿಮ್ಮಿಬ್ರಿಗೋಸ್ಕರನೇ ಮಾಡಿರೋದು, ನೀವೇ ತಿನ್ಬೇಕು. ಸರಿ ಅಮ್ಮ, ಇವಾಗ ತಾನೇ ತಿಂದೋ, ಮಧ್ಯಾಹ್ನ ತಿಂತೀವಿ. ಅಷ್ಟರಲ್ಲಿ ಲಿಂಗಯ್ಯ ಕೈಯಲ್ಲಿ ಪ್ಲೇಟಲ್ಲಿ ಪಲ್ಯವನ್ನು ಇಟ್ಕೊಂಡು, ತಯ್ಯ, ಹೇಗೋ ಅವರು ತಿಂದಾಯ್ತು ಅಂತ ಹೇಳ್ತಾ ಇದ್ದಾರಲ್ವಾ, ಆ ಊಟನೆಲ್ಲ ನನಗ್ ಕೊಡಿ, ನಾನ್ ತಿಂತೀನಿ ಅಂತ ಬುಜ್ಜಮ್ಮನ ಕೈಯಲ್ಲಿರುವ ಪಲ್ಯವನ್ನೆಲ್ಲ ತೆಗೆದುಕೊಂಡು ಅವನ್ ತಿಂದ. ಎಲ್ಲರೂ ನಗ್ತಾ ಇದ್ರು. ನೋಡಿದ್ರ ಅಳಿ ಅಂದ್ರೆ, ಇವಾಗ ಮಾದೇವಿ ತಿನ್ನು ಅಂದ್ರೆ ಕೂಡ ಒಪ್ಕೊಳ್ಳೋದಿಲ್ಲ. ಹೇಗೋ ಹಬ್ಬಕ್ಕೆ ಒಂದ್ ವಾರದ ಮುಂಚಿತವಾಗಿ ಬಂದಿದ್ದೀರಲ್ವಾ, ಇನ್ನು ಅಡಿಗೆಯ ಘಮಘಮ ಬರ್ತಾ ಇರುತ್ತೆ. ಮಾವಯ್ಯ ಅತ್ತೆಯ ಪ್ರೀತಿಯೆಲ್ಲ ಅಡಿಗೆಯಲ್ಲೇ ಅವರು ಕೂಡ ತೋರಿಸ್ತಾ ಇರ್ತಾರೆ. ಅದಕ್ಕೇನೆ ನಾವು ರಜೆ ಸಿಕ್ಕಿದ ತಕ್ಷಣ ಬಂದ್ಬಿಟ್ಟಿದೀವಿ. ಸರಿ ಸರಿ ಮಾಧವಿ, ನೀನು ಅಳಿಯಂದ್ರು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ಇಲ್ಲಿ ನೋಡ್ರಿ, ನೀವು ಸುಮ್ನೆ ಹಾಗೇನೆ ಕೂತ್ಕೋಬೇಡಿ, ಹೊರಗಡೆ ಒಲೆನ ರೆಡಿ ಮಾಡಿ, ನಾವು ಇನ್ನೂ ತಿಂಡಿಗಳು ಮಾಡ್ಬೇಕು. ಅಯ್ಯೋ ದೇವ್ರೆ, ಈ ಹೆಂಗಸ್ರು ಮನೆಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ಗಂಡಸ್ರು ನಾವೇ ಸೌದೆನೆಲ್ಲ ಒಡೆದು ಕೊಡ್ಬೇಕು. ಈ ಸಂಕ್ರಾಂತಿಗೆ ಅಳಿಯಂದ್ರು ಬರದಿದ್ರೆ ನಮಗೂ ಕೂಡ ಇಷ್ಟೊಂದು ತೊಂದ್ರೆ ಬರ್ತಾ ಇರ್ಲಿಲ್ಲ. ನೋಡು ಬುಜ್ಜಮ್ಮ, ನಾನು ಅಳಿಯಂದಿರ್ನ ಹೊಲಕ್ಕೆ ಕರ್ಕೊಂಡೋಗಿ ಬರುವಾಗ ಸೌದೆ ಎಲ್ಲ ಹೊಡೆದಾಕ್ತೀನಿ, ನೀನು ಸ್ವಲ್ಪ ಲಿಂಗಯ್ಯನಿಗೆ ಊಟ ಕೊಡು. ಅಯ್ಯೋ ಅತ್ತೆ ಬೇಡ, ನನ್ನ ಹೊಟ್ಟೆನೇ ತುಂಬಿ ಹೋಯ್ತು. ಆ ಹೌದತ್ತೆ, ಹೇಗೋ ಮಾಧವಿಯವರೆಲ್ಲ ಬಂದಿದ್ದಾರೆ ಅಲ್ವಾ, ಪಕ್ಕದ ಊರಿನಲ್ಲಿ ಒಂದು ಶ್ರೇಷ್ಠವಾದ ದೇವಸ್ಥಾನ ಇದೆ, ಇವರು ಬಂದ್ರೆ ನಾನು ಇವ್ರನ್ನ ಅಲ್ಲಿಗೆ ಕರ್ಕೊಂಬರ್ತೀನಿ ಅಂತ ಬೇಡ್ಕೊಂಡಿದ್ದೀನಿ, ನಾಳೆನೇ ಹೋಗೋಣ.
ಇಲ್ಲಿ ನೋಡಿ ಅತ್ತೆ, ಮೊದ್ಲೇ ಹೇಳ್ತಾ ಇದ್ದೀನಿ, ಅಲ್ಲಿ ಹೋದ್ರೆ ಇಲ್ಲಿ ಮನೇಲಿ ಗಲಾಟೆ ಮಾಡೋ ರೀತಿ ಮಾಡ್ಬಾರ್ದು. ಸರಿಯಪ್ಪ, ಹಾಗೇನೆ ಮಾಡೋಣ ಹಾಗೆ ಅಂತ ಬುಜ್ಜಮ್ಮ ಹೇಳಿದ್ರು. ಲಿಂಗ ಕೂಡ ಅಲ್ಲಿಂದ ಹೊರಟು ಹೋದ. ರಾಘವಯ್ಯ, ಅಳಿಯಂದ್ರು, ಮಾಧವಿ ಎಲ್ಲರೂ ಮಾತಾಡ್ತಾ ಇರುವಾಗ ಬುಜ್ಜಮ್ಮ ಮನೆ ಕೆಲ್ಸದಲ್ಲೇ ಮುಳುಗಿ ಹೋಗಿದ್ರು. ಮಾಧವಿ ಅಳಿಯಂದ್ರು ಮನೆಗೆ ಬಂದ 2 ದಿನದಲ್ಲೇ ಬುಜ್ಜಮ್ಮ ಮನೆಯಲ್ಲಿ ಹಬ್ಬದ ವಾತಾವರಣವನ್ನು ತಂದ್ರು. ಹೀಗೆ ಬುಜ್ಜಮ್ಮ ಪಕ್ಕದ ಮನೆ ಶ್ಯಾಮಲನ ಪ್ರತಿದಿನ ಕೆಲ್ಸಕ್ಕೆ ಜೊತೆಗೆ ಕರ್ಕೊಂಡು ಕಜ್ಜಾಯ, ಚಕ್ಕುಲಿ, ಉಪ್ಪಿಟ್ಟು, ಲಾಡು ಅಂತ ಎಲ್ಲವನ್ನೂ ಮಾಡ್ತಾ ಇದ್ರು. ಒಂದು ದಿನ ರಾಘವಯ್ಯ ಅಳಿಯಂದಿರನ್ನ ಹೊಲಕ್ಕೆ ಕರ್ಕೊಂಡೋಗಿ, ನೋಡಿದ್ರ ಅಳಿಯಂದ್ರೆ, ಸಂಕ್ರಾಂತಿ ಹಬ್ಬ ಬರ್ಲಿಕ್ಕೆ ಇನ್ನು ಕೇವಲ 5 ದಿನಗಳು ಮಾತ್ರನೇ ಇದೆ. ಅಷ್ಟರಲ್ಲೇ ನಿಮ್ಮ ಅತ್ತೆ ನೀವೆಲ್ಲ ಬಂದಿದ್ದೀರಾ ಅಂತ ಒಂದು ವಾರದಿಂದನೇ ಮನೆಗೆ ಬೇಕಾದ ಎಲ್ಲ ತಿಂಡಿ ತಿನಿಸುಗಳನ್ನು ನಿಮಗೋಸ್ಕರ ಮಾಡಲು ಆರಂಭಿಸಿದಾಳೆ. ಏನೋ ಮಾವ, ನಿಮಗೂ ಅತ್ತೆಗೂ ನನ್ ಮನೆಗೆ ಬಂದ್ರೇನೆ ತುಂಬಾ ಕೆಲ್ಸ ಅಲ್ವಾ? ಹೀಗೆ ಅಳಿಯಂದ್ರಿಗೆ ಇಷ್ಟು ಕೂಡ ಮರ್ಯಾದೆ ಮಾಡದಿದ್ರೆ ಹೇಗೆ ಅಳಿಯಂದ್ರೆ? ಮಾವಯ್ಯ, ಅತ್ತೆ ನನಗೆ ತಿನ್ಲಿಕ್ಕೆ ಕೊಟ್ಟು ಕೊಟ್ಟು ನನ್ನ ದಪ್ಪ ಮಾಡ್ಬಿಡ್ತಾರೆ. ಅಯ್ಯೋ ಅಳಿಯಂದ್ರೆ, ಇದೇನು ನೋಡ್ತಾ ಇದ್ದೀರಾ? ಇನ್ನು ಹಬ್ಬದ ದಿನ ನಿಮ್ಮ ಅತ್ತೆ ಎಷ್ಟೊಂದು ತಿಂಡಿ ತಿನಿಸುಗಳನ್ನು ಮಾಡ್ತಾಳೆ ಗೊತ್ತಾ ಅಂತ ಹೇಳಿ ನಗ್ತಾ ಇರುವಾಗ ಅಳಿಯಂದ್ರು ಕೂಡ ಅತ್ತೆಯನ್ನು ನೆನೆಸಿಕೊಂಡು ನಗ್ತಾ ಇದ್ರು. ಹೀಗೆ ಒಂದೇ ವಾರದಿಂದನೇ ಆರಂಭವಾಯಿತು ಬುಜ್ಜಮ್ಮನ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ.